ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ news karnataka 1. ನಾನು ಅಪೂರ್ವ ರಾಘವೇಂದ್ರ. ಇಂದಿನ ಸುದ್ದಿಗಳತ್ತ ಗಮನ ಹರಿಸೋಣ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಆಲೂರು ದುದ್ದನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡ ಉದ್ಘಾಟನೆ. ಆಲೂರು ದುದ್ದನಹಳ್ಳಿ ರಾಜೀವ್ ಗಾಂಧಿ ಗ್ರಾಮೀಣ ಸೇವಾ ಕೇಂದ್ರ ಹಾಗೂ ನೂತನ ಆಲೂರು ದುದ್ದನಹಳ್ಳಿ ಗ್ರಾಮ ಪಂಚಾಯಿತಿ ಕಟ್ಟಡ ಉದ್ಘಾಟನೆ ಶಾಸಕ ನಿಸರ್ಗ ನಾರಾಯಣಸ್ವಾಮಿರವರು ಹಾಗೂ ಪಂಚಾಯಿತಿ ಅಧ್ಯಕ್ಷೆ ಗೌರಮ್ಮ ರಾಮಣ್ಣ, ಉಪಾಧ್ಯಕ್ಷೆ ಸಿ ಶಾಂತಾ ಮುನಿರಾಜು ವಿ ಹಾಗೂ ಪಂಚಾಯಿತಿ ಸದಸ್ಯರು ಮತ್ತು ಆಗಮಿಸಿದ ಗಣ್ಯರ ಸಮ್ಮುಖದಲ್ಲಿ ಟೇಪ್ ಅನ್ನ ಕಟ್ ಮಾಡುವ ಮೂಲಕ ಉದ್ಘಾಟನೆಯನ್ನ ನೆರವೇರಿಸಿದರು. ಆಲೂರು ದುದ್ದನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಗ್ರಾಮಗಳಲ್ಲಿ ಕಾಂಕ್ರೀಟ್ ರಸ್ತೆ ಕಾಮಗಾರಿಗಳಿಗೆ 1.50 ಕೋಟಿ ರೂಪಾಯಿಗಳ ಅನುದಾನವನ್ನ ನೀಡಿದ್ದೇನೆ ಎಂದು ಶಾಸಕ ನಿಸರ್ಗ ನಾರಾಯಣಸ್ವಾಮಿರವರು ತಿಳಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಕುಂದಾಣ ಹೋಬಳಿಯ ಆಲೂರು ದುದ್ದನಹಳ್ಳಿಯಲ್ಲಿ ರಾಜೀವ್ ಗಾಂಧಿ ಗ್ರಾಮೀಣ ಸೇವಾ ಕೇಂದ್ರ ಹಾಗೂ ಪಂಚಾಯಿತಿ ನೂತನ ಕಟ್ಟಡ ಮತ್ತು ಘನತ್ಯಾಜ್ಯ ವಿಲೇವಾರಿ ಘಟಕವನ್ನು ಶಾಸಕ ಎಲ್ಎನ್ ನಾರಾಯಣಸ್ವಾಮಿರವರು ಮಂಗಳವಾರ ಉದ್ಘಾಟಿಸಿದ ಬಳಿಕ ಮಾತನಾಡಿ, ಆಲೂರು ದುದ್ದನಹಳ್ಳಿ ಗ್ರಾಮ ಪಂಚಾಯಿತಿ ಆದಾಯ ಮೂಲಗಳಿಲ್ಲದಿದ್ದರೂ ಮುಂಬರುವ ದಿನಗಳಲ್ಲಿ ಈ ಭಾಗದಲ್ಲಿ ಕೈಗಾರಿಕೆಗಳು ಸ್ಥಾಪನೆಯಾಗಲಿವೆ. ಆಗ ಪಂಚಾಯಿತಿಗೆ ತೆರಿಗೆಗಳು ಮತ್ತಷ್ಟು ಹೆಚ್ಚಾಗಿ ಅಭಿವೃದ್ಧಿ ಹೊಂದಲಿದೆ. ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಅನುದಾನ 19 ಲಕ್ಷ ರೂಪಾಯಿ, ನೂತನ ಪಂಚಾಯಿತಿ ನಿರ್ಮಾಣಕ್ಕಿರುವ ಅನುದಾನ 20 ಲಕ್ಷ ರೂಪಾಯಿ, ಶಾಸಕರ ನಿಧಿಗೆ 10 ಲಕ್ಷ ರೂಪಾಯಿ, ಪಂಚಾಯಿತಿ ಅನುದಾನ 6 ಲಕ್ಷ ರೂಪಾಯಿ ಜೊತೆಗೆ ದಾನಿಗಳ ದೇಣಿಗೆ ಒಳಗೊಂಡಂತೆ ಸುಮಾರು 75 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸುಸಜ್ಜಿತವಾದ ನೂತನ ಪಂಚಾಯಿತಿ ಕಚೇರಿ ನಿರ್ಮಾಣಕ್ಕೆ ಶ್ರಮಿಸಿದ ಎಲ್ಲರಿಗೂ ಅಭಿನಂದನೆಯನ್ನ ತಿಳಿಸುತ್ತೇನೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಿಂದ ಸಂಗ್ರಹವಾದ ಕಸವನ್ನ ಒಟ್ಟುಗೂಡಿಸಿ ಹಸಿ ಕಸ ಒಣಕಸವಾಗಿ ವಿಂಗಡಣೆ ಮಾಡಿ ಗೊಬ್ಬರವಾಗಿ ಮಾರ್ಪಡಿಸಿ ಅದನ್ನ ಮಾರಾಟ ಮಾಡುವುದರಿಂದ ಪಂಚಾಯಿತಿಗೆ ಆದಾಯ ಗಳಿಸುವ ಉದ್ದೇಶದಿಂದ ನೂತನ ಘನತ್ಯಾಜ್ಯ ವಿಲೇವಾರಿ ಘಟಕವನ್ನ ನಿರ್ಮಾಣಕ್ಕಾಗಿ ಸರ್ಕಾರ ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ 10 ಲಕ್ಷ ರೂಪಾಯಿ ಮಂಜೂರು ಮಾಡಿದೆ. ಗ್ರಾಮಸ್ಥರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಗ್ರಾಮ ಪಂಚಾಯಿತಿಯ ಚುನಾಯಿತ ಜನಪ್ರತಿನಿಧಿಗಳು ಸಹಕರಿಸಲು ಶ್ರಮಿಸಬೇಕು ಎಂದು ತಿಳಿಸಿದರು.
ನೂತನ ಪಂಚಾಯಿತಿ ಕಟ್ಟಡದ ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಈ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆಯಾದಂತಹ ಶ್ರೀಮತಿ ಗೌರಮ್ಮ ರಾಮಣ್ಣವರೇ, ಮುಖ್ಯವಾಗಿ ಇವತ್ತು ಆಲೂರು ದುದ್ದನಹಳ್ಳಿಯಲ್ಲಿ ಬಹಳ ಸುಮಾರು 7 ವರ್ಷಗಳಿಂದ ಗ್ರಾಮ ಪಂಚಾಯಿತಿಯ ಒಂದು ಹೆಡ್ ಕ್ವಾರ್ಟರ್ ಆಗಿ ಈ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನೂತನ ಕಟ್ಟಡ ಅವಶ್ಯಕತೆ ಇದ್ದುದರಿಂದ ಇವತ್ತು ನನ್ನ ಈ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಗೌರಮ್ಮ ರಾಮಣ್ಣವರು, ಉಪಾಧ್ಯಕ್ಷರಾದಂತಹ ಕಾಂತಮ್ಮ ಮುನಿರಾಜು ಅವರು ಮತ್ತೆ ಈ ಗ್ರಾಮದ ಹಿರಿಯ ಮುಖಂಡರಾದಂತಹ ಪಟಾಲಣ್ಣವರು, ಗುಂಡರಾಜಣ್ಣವರು, ರಂಗಸ್ವಾಮಣ್ಣವರು ಮತ್ತೆ ಮನ್ಸೂರಪ್ಪನವರು, ಎಲ್ಲ ಮುಖಂಡರು ಸೇರಿ ನನ್ನ ಬಳಿ ಬಂದು ತಮ್ಮ ಅನುದಾನದಲ್ಲಿ ನಮಗೆ ನೂತನ ಕಟ್ಟಡವನ್ನ ನಿರ್ಮಾಣ ಮಾಡೋದಕ್ಕೆ ಆರ್ಥಿಕ ಸಹಾಯವನ್ನ ನೀಡಬೇಕು ಅಂತ ನನ್ನ ಜೊತೆಯಲ್ಲಿ ಒತ್ತಾಯ ಮಾಡಿದಾಗ, ಹಾಗೆ ಬೇಗ ಒಂದು ನೂತನ ಕಟ್ಟಡವನ್ನ ಆಲೂರು ದುದ್ದನಹಳ್ಳಿ ಗ್ರಾಮಕ್ಕೆ ಕೊಡಬೇಕು ಅಂತೇಳಿ 10 ಲಕ್ಷ ರೂಪಾಯಿಗಳನ್ನ ನನ್ನ ವಿಶೇಷ ಅನುದಾನವನ್ನ ಈ ಗ್ರಾಮದ ಈ ನೂತನ ಕಟ್ಟಡಕ್ಕೆ ನಾನು ಕೊಡುಗೆಯಾಗಿ ಕೊಟ್ಟಿದ್ದೇನೆ. ಇವತ್ತು ಏನು ಆಲೂರು ದುದ್ದನಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿರ್ತಕ್ಕಂಥ ಬರುವ ಹಳ್ಳಿಗಳು ಯಾರೇ ಆಗಿದ್ರು ಕೂಡ ತಮ್ಮ ಗ್ರಾಮದ ಸಮಗ್ರ ಅಭಿವೃದ್ಧಿಗೆ ಯಾವ ರೀತಿ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತಾ, ಈಗಾಗಲೇ ಪ್ರತಿ ಗ್ರಾಮದಲ್ಲೂ ಕೂಡ 50 ಲಕ್ಷದಿಂದ 1 ಕೋಟಿ ರೂಪಾಯಿ ಕಾಮಗಾರಿಗಳನ್ನ ಪೂರ್ತಿ ಈ ಪಂಚಾಯಿತಿ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಹಳ್ಳಿಗಳಿಗೂ ಒದಗಿಸಿಕೊಟ್ಟಿದ್ದೇನೆ. ಜೊತೆಯಲ್ಲಿ ವಿಶೇಷವಾಗಿ ಸಮಗ್ರವಾಗಿ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಈ ಹಿಂದೆ ಕುಮಾರಣ್ಣವರು ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಹೆಚ್ಚು ಅನುದಾನವನ್ನ ತಂದು ಹೆಚ್ಚು ಒತ್ತನ್ನ ನಮ್ಮ ಗ್ರಾಮ ಪಂಚಾಯತಿಗೆ ಕೊಟ್ಟಿದ್ದೀನಿ. ಈಗಾಗಲೇ ಈ ಗ್ರಾಮದಲ್ಲಿ ಕೂಡ ಹೈಮಾಸ್ಟ್ ಲೈಟ್ ಅವಶ್ಯಕತೆ ಇದೆ ಅಂತ ಹೇಳಿದ್ರು. ಆಗ್ಲೂ ಕೂಡ ಈ ಗ್ರಾಮಕ್ಕೆ ನಾನು ಅದನ್ನು ಒದಗಿಸಿಕೊಟ್ಟಿದ್ದೇನೆ. ಇವೆಲ್ಲವನ್ನ ಅಭಿವೃದ್ಧಿಯ ಜೊತೆಗೆ ಒಂದು ಗ್ರಾಮದ ಕಳಸ ಗೋಪುರವಾಗಿ ಇವತ್ತು ಗ್ರಾಮ ಪಂಚಾಯಿತಿಯ ಕಟ್ಟಡ ಬಹಳ ವಿಜೃಂಭಣೆಯಿಂದ ಇಲ್ಲಿ ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಆದರೆ ಇವತ್ತು ಎಲ್ಲ ಈ ಗ್ರಾಮದ ಜನತೆಗೆ ವಿಶೇಷವಾಗಿ ಬೇಕಾದಂತಹ ಸೌಲಭ್ಯಗಳನ್ನು ಒದಗಿಸಿಕೊಟ್ಟಿದ್ದೇನೆ. ಮುಂದಿನ ದಿನಗಳಲ್ಲಿ ಏನು ಇಷ್ಟು ದಿವಸ ನೀವು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸವನ್ನ ನಾನು ಉಳಿಸ್ಕೊಂತೀನಿ. ಅದರ ಜೊತೆಯಲ್ಲಿ ಸದಾ ನಿಮ್ಮ ಅವತ್ತು ನಾನು ಚುನಾವಣೆ ಸಂದರ್ಭದಲ್ಲಿ ಬಂದು ಈ ಗ್ರಾಮದಲ್ಲಿ ನಿಂತು ಒಂದು ಭಾಷಣವನ್ನ ಮಾಡಿ ಹೋದೆ. ನನಗೆ ಚುನಾವಣೆಯಲ್ಲಿ ಆಯ್ಕೆ ಮಾಡಿ ಕಳಿಸಿ, ನಿಮ್ಮೆಲ್ಲರ ಮನೆ ಮಗನಾಗಿ ನಾನು ಕೆಲಸ ಮಾಡ್ತೀನಿ ಅಂತ ನಾನು ಏನ್ ಮಾತು ಕೊಟ್ಟಿದ್ದೀನೋ ಆ ಮಾತನ್ನ ಉಳಿಸ್ಕೊಂಡು ಇವತ್ತು ನಿಮ್ಮೆಲ್ಲರ ಒಂದು ಸೇವೆಯ ಒಂದು ಕರ್ತವ್ಯವನ್ನ ನಿರ್ವಹಿಸಿ ಯಶಸ್ವಿಯಾಗಿದೆ ಅಂತ ನಾನು ಈ ಪಂಚಾಯಿತಿ ಈಗಾಗಲೇ ಅನುದಾನ ಬಹಳ ಕಡಿಮೆ ಇದೆ. ನಮ್ಮ ಪಂಚಾಯತಿಗೆ ಯಾವುದೇ ಗ್ರಾಂಟ್ ಬರಲ್ಲ ಅಂತಾರೆ. ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ಇರ್ತಕ್ಕಂಥ ಈಗಾಗಲೇ ಇಂಡಸ್ಟ್ರಿಗಳು ಬಹಳಷ್ಟು ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಆಲೂರು ದುದ್ದನಹಳ್ಳಿ ಇಡೀ ತಾಲೂಕಿಗೆ ಉತ್ತಮ ಪಂಚಾಯಿತಿಯಾಗಿ ಕಾರ್ಯನಿರ್ವಹಣೆ ಮಾಡೋದಕ್ಕೆ ಎಲ್ಲ ರೀತಿಯನ್ನ ಸರ್ಕಾರ ಕೊಡ್ತೀನಿ ಅಂತ ಹೇಳಿ ಇವತ್ತು ಬೆಳಗ್ಗೆ ಈ ಕಟ್ಟಡವನ್ನ ಉದ್ಘಾಟನೆ ಮಾಡಕ್ಕೆ ಆಹ್ವಾನ ಮಾಡಿ ನನಗೂ ಕೂಡ ಎರಡು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಮುಖಂಡರು ಮತ್ತೆ ಮಾಧ್ಯಮ ಮಿತ್ರರು, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ನಾನು ಎರಡು
ಆಲೂರು ದುದ್ದನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಆರ್ ರಘು ಮಾತನಾಡಿ, ಕುಂದಾಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆಲೂರು ದುದ್ದನಹಳ್ಳಿಯನ್ನ ಸರ್ಕಾರ ಹೊಸ ಪಂಚಾಯಿತಿಯನ್ನಾಗಿ ಬೇರ್ಪಡಿಸಲಾಯಿತು. ಆಗ ಸ್ವಂತ ಕಟ್ಟಡವಿಲ್ಲದೆ ಕಳೆದ 7 ವರ್ಷದಿಂದ ಹಾಲು ಉತ್ಪಾದಕರ ಸಹಕಾರ ಸಂಘದ ಮೊದಲನೇ ಮಹಡಿಯಲ್ಲಿ ಕಾರ್ಯನಿರ್ವಹಿಸುತ್ತಾ ಬಂದಿದ್ದೇವೆ. ಆಲೂರು ದುದ್ದನಹಳ್ಳಿಯಲ್ಲಿ ಗ್ರಾಮಸ್ಥರ ಅನುಕೂಲಕ್ಕಾಗಿ ಮೀಸಲಿಟ್ಟಿದ್ದ 69 ಇಂಟು 59 ಅಡಿ ವಿಸ್ತೀರ್ಣದ ಜಾಗದಲ್ಲಿ ಉತ್ತಮವಾದ ಪಂಚಾಯಿತಿ ಕಚೇರಿ ನಿರ್ಮಾಣಕ್ಕೆ ಎಲ್ಲರ ಸಹಕಾರದಿಂದ ಕಚೇರಿ ನಿರ್ಮಾಣವಾಗಿದೆ ಎಂದು ತಿಳಿಸಿದರು.
ಬೇಸಿಕಲಿ ನಮ್ಮ ಪಂಚಾಯತಿ ಯಾವುದೇ ಥರದ ಸೋರ್ಸ್ ಇಲ್ಲ. ನಮ್ಮದು ಅತಿ ಆರ್ಥಿಕವಾಗಿ ಹಿಂದುಳಿದಂಥ ಪಂಚಾಯತಿ. ಆರ್ಥಿಕವಾಗಿ ಹಿಂದುಳಿದ್ರು ಕೂಡ ಬೇರೆ ವಿಚಾರದಲ್ಲಿ ಬಹಳಷ್ಟು ಸಬಲವಾಗಿದ್ದೇವೆ. ನಮ್ಮ ಪಂಚಾಯತಿಗೆ ನರೇಗಾಯಿಂದ 19 ಲಕ್ಷ ರೂಪಾಯಿ ಅನುದಾನ ಬಂದಿದೆ. ಅದಾದ ನಂತರ ಸರ್ಕಾರದಿಂದ 20 ಲಕ್ಷ ರೂಪಾಯಿ, ಟೋಟಲಿ 39 ಲಕ್ಷ ರೂಪಾಯಿ ನಮಗೆ ಸರ್ಕಾರದಿಂದ ಬಂದಿರತಕ್ಕಂಥ ಇದು. ಅದರಲ್ಲಿ ಇನ್ನೂ ಕೂಡ 10 ಲಕ್ಷ ರೂಪಾಯಿ ನಮಗೆ ಸರ್ಕಾರದಿಂದ ಬಿಲ್ ಪಾಸ್ ಆಗೋದಿದೆ. ಎಲ್ಲ ಕಾಮಗಾರಿ ಮುಗಿಸಿದೀವಿ, ಇನ್ನೂ ಬಿಲ್ ಪಾಸ್ ಆಗಿಲ್ಲ. ಅದಾದ ನಂತರ ಎಲ್ಲ ನಮ್ಮ ಸದಸ್ಯರುಗಳ ಸಹಕಾರದಿಂದ, ಆರ್ಥಿಕ ಸಹಕಾರದಿಂದ, ಎಲ್ಲ ನಮ್ಮ ಗ್ರಾಮಸ್ಥರ ಸಹಕಾರದಿಂದ, ನಮ್ಮ ಮುಖಂಡರುಗಳ ಸಹಕಾರದಿಂದ ಇವತ್ತು ಸುಮಾರು 70ರಿಂದ 75 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಕಾಮಗಾರಿಯನ್ನು ಮುಗಿಸಿ ನೂತನ ಕಟ್ಟಡವನ್ನು ಉದ್ಘಾಟನೆ ಇವತ್ತು ಯಶಸ್ವಿಯಾಗಿ ನಾವು ನೆರವೇರಿಸಿದ್ದೀವಿ.
ಎಷ್ಟು ಅವಧಿ ತೆಗೆದುಕೊಂಡಿರುವಂತದ್ದಾಗಿದೆ ಈ ಒಂದು
ತ್ಯಾಜ್ಯ ವಿಲೇವಾರಿ ಘಟಕಕ್ಕೆ 10 ಲಕ್ಷ ರೂಪಾಯಿ ಅನುದಾನ ಇದೆ. ಅದರಲ್ಲಿ ಯಶಸ್ವಿಯಾಗಿ ನಾವು ಕೂಡ ಕಟ್ಟಡವನ್ನ ಸಂಪೂರ್ಣವಾಗಿ ಮುಗಿಸಿದ್ದೇವೆ.
ನಿರ್ಮಿತಿ ಕೇಂದ್ರದ
ನಿರ್ಮಿತಿ ಕೇಂದ್ರದವರು ಅದನ್ನ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ.
ಮುಂದಿನ ದಿನಗಳಲ್ಲಿ ಇನ್ನೂ ಮತ್ತಷ್ಟು ಯೋಜನೆಗಳೇನಾದ್ರು ಇದೆಯಾ?
ಮತ್ತಷ್ಟು ಯೋಜನೆ ನಿಮ್ಮೆಲ್ಲರ ಸಹಕಾರ ಸಿಕ್ಕಿದ್ರೆ ನಮ್ಮ ಪಂಚಾಯತಿ ಈಗ ಇನ್ನು ಕಳೆದ ಒಂದು 2ರಿಂದ 3 ವರ್ಷಕ್ಕೆ ಏನೋ ಸಂಪನ್ಮೂಲ ಕೂಡ ನಿವಾರಣೆ ಏನೋ ಮುಂದಕ್ಕೆ ತುಂಬಾ ಚೆನ್ನಾಗಿ ನಮ್ಮ ಪಂಚಾಯತಿಗೆ ಕ್ರೋಢೀಕರಣ ಆಗುತ್ತೆ ಅನ್ನೋ ಒಂದು ವಿಶ್ವಾಸ ಕೂಡ ಇದೆ. ಎಲ್ಲ ಏನೋ ಸದಸ್ಯರ, ಅಧ್ಯಕ್ಷರ, ಉಪಾಧ್ಯಕ್ಷರ ಸಹಕಾರದಿಂದ ಮುಂದಿನ ದಿನದಲ್ಲಿ ಇನ್ನಷ್ಟು ನಾವು ಕ್ರೋಢೀಕರಣ ಮಾಡಿ ಪಂಚಾಯತಿಯನ್ನ ಉನ್ನತ ಮಟ್ಟಕ್ಕೆ ತಗೊಂಡೋಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ, ತಗೊಂಡು ಹೋಗ್ತೀವಿ ನಾವು.
ತಮ್ಮ ಹೆಸರು ಸರ್?
ನನ್ನ ಹೆಸರು ರಘು ಅಂತೇಳಿ, ಗ್ರಾಮ ಪಂಚಾಯತಿ ಸದಸ್ಯರು. ಇಲ್ಲಿ ಅಧ್ಯಕ್ಷರು ಗೌರಮ್ಮ ರಾಮಣ್ಣವರು, ಉಪಾಧ್ಯಕ್ಷರು ಕಾಂತಾಸಿ ಮುನಿರಾಜರವರು, ಮತ್ತೆ ಬಿ.ಎ. ಬೈರೇಗೌಡರು ಕೂಡ ಸದಸ್ಯರಾಗಿದ್ದಾರೆ. ಬನ್ನಿಮಂಗಲ ಮುನ್ನಂಜಣ್ಣವರು ಸದಸ್ಯರಿದ್ದಾರೆ, ಬನ್ನಿಮಂಗಲ ಮುನಿರಾಜಣ್ಣವರು ಸದಸ್ಯರಿದ್ದಾರೆ. ಅದ ನಂತರ ಆಲೂರಿನ ಅಂಬಿಕಾ ಪ್ರಭುರವರು ಸದಸ್ಯರು, ಜಯಲಕ್ಷ್ಮಮ್ಮ ಮುನಿರಾಜರವರು ಸದಸ್ಯರಿದ್ದಾರೆ, ಪಂಡಿತ್ ಚಿಕ್ಕಮುನಿಶಾಮಣ್ಣವರು ಸದಸ್ಯರಿದ್ದಾರೆ, ಹಾಗೂ ಸುನಘಟ್ಟ ಗ್ರಾಮದ ಮೀನಾ ಕೃಷ್ಣಮೂರ್ತಿಯವರು ಸದಸ್ಯರಿದ್ದಾರೆ, ಕೃಷ್ಣಮ್ಮ ಯಲ್ಲಪ್ಪ ಬೀಸಂದ್ರ ಅವರು ಕೂಡ. ಟೋಟಲಿ 12 ಸದಸ್ಯ ಬಲ ನಮ್ಮಲ್ಲಿ ಇದೆ. ಸುನಘಟ್ಟ ಮೂರ್ತಿಯವರು ಕೂಡ ಸದಸ್ಯರಾಗಿದ್ದಾರೆ.
ಬೋರ್ಡ್ ನೋಡಿ.
ಈ ಸಂದರ್ಭದಲ್ಲಿ ಪಿಎಲ್ಡಿ ಬ್ಯಾಂಕಿನ ಅಧ್ಯಕ್ಷರಾದ ಪಾಟಾಲಪ್ಪ, ತಾಲೂಕು ಸೊಸೈಟಿ ನಿರ್ದೇಶಕ ಚನ್ನಕೃಷ್ಣಪ್ಪ, ರಮೇಶ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಬೀರಪ್ಪ, ರಾಧಮ್ಮ, ವಿಎಸ್ಎಸ್ಎನ್ ಅಧ್ಯಕ್ಷ ಪ್ರಭಾಕರ್, ನಿರ್ದೇಶಕ ಮಧು, ಆಲೂರು ದುದ್ದನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗೌರಮ್ಮ ರಾಮಣ್ಣ, ಉಪಾಧ್ಯಕ್ಷೆ ಸಿ ಕಾಂತಾ ಮುನಿರಾಜು ವಿ, ಸದಸ್ಯರಾದ ಅಂಬಿಕಾ ಪ್ರಭು, ಜಯಲಕ್ಷ್ಮಮ್ಮ, R Raghu, Meenakshamma Krishnamurthy, A Murthy, P Muniraju, Muninanjappa B, Chikka Munishamappa, Krishnamma N, Yallappa, BA Byregowda, panchayat ಅಭಿವೃದ್ಧಿ ಅಧಿಕಾರಿ ಎಸ್ ನಂದಿನಿ, ಪಂಚಾಯಿತಿಯಿಂದ ವರ್ಗಾವಣೆಗೊಂಡಿರುವ ಸುಶೀಲಮ್ಮ, ಕಾರ್ಯದರ್ಶಿ ಆದೆಪ್ಪ ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಶಾಸಕರಾದ ನಿಸರ್ಗ ನಾರಾಯಣಸ್ವಾಮಿ, ಮಾಜಿ ಶಾಸಕರಾದ ಮುನಿನರಸಿಂಹಯ್ಯ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಜಿಎ ರವೀಂದ್ರ, ಕೋಡಗುರ್ಕಿ ಮಂಜುನಾಥ್, ಪಾಟಾಲಪ್ಪ, ಕುಂದಾಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದ್ಯಾವರಹಳ್ಳಿ ನಾರಾಯಣಸ್ವಾಮಿ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯೆ ಮೀನಾಕ್ಷಿ ಮುನಿಕೃಷ್ಣಪ್ಪ, ಕಾಂಗ್ರೆಸ್ ಮುಖಂಡರಾದ ಕೆವಿ ಸ್ವಾಮಿ, ಎಂಪಿಜಿಎಸ್ ಅಧ್ಯಕ್ಷ ಮಂಜುನಾಥ್, ಯುವ ಮುಖಂಡ ಡಿಪಿ ಸೋಮಶೇಖರ್ ಹಾಗೂ ಇನ್ನು ಅನೇಕ ತಾಲೂಕು ಇಲಾಖೆ, ಪಂಚಾಯಿತಿ ಅಧಿಕಾರಿಗಳು, ಪಂಚಾಯಿತಿಗಳ ಅಧ್ಯಕ್ಷರು, ಸದಸ್ಯರು, ಗಣ್ಯರು ಹಾಗೂ ಆಗಮಿಸಿದ್ದ ಗಣ್ಯರಿಗೆ ಇನ್ನಿತರರಿಗೆ ಪಂಚಾಯಿತಿ ವತಿಯಿಂದ ಗೌರವಿಸಿ ಸನ್ಮಾನಿಸಲಾಯಿತು.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು.